ಸೌಜನ್ಯ ಸದ್ಯ ಸೋಷಿಯಲ್ ಮೀಡಿಯಾದಲ್ಲಿ ಈಗ ಚಾಲ್ತಿಯಲ್ಲಿರುವಂತಹ ಹೆಸರು. ಈ ಹೆಸರು ಈ ಕೇಸನ್ನು ಎಷ್ಟೇ ನೀವು ಅಡಗಿಸಿ ಇಡೋದಕ್ಕೆ ಅಂತ ಪ್ರಯತ್ನ ಪಟ್ಟರೂ ಕೂಡ ಅದು ಮತ್ತೆ ಮತ್ತೆ ಚಾಲ್ತಿಗೆ ಬರ್ತಾನೆ ಇದೆ. ಧರ್ಮದ ಹೆಸರಲ್ಲಿ ಅಧರ್ಮವನ್ನು ಖಂಡಿಸೋರು ಯಾವಾಗಲೂ ಕೂಡ ಸೌಜನ್ಯ ಪರವಾಗಿ ಧ್ವನಿ ಎತ್ತುತ್ತಾ ಇರೋದನ್ನು ನೋಡಿದ್ರೆ ನಿಜಕ್ಕೂ ಸೌಜನ್ಯ ಅನ್ನೋ ಹೆಸರು ಎಷ್ಟು ಪ್ರಭಾವಶಾಲಿಯಾಗಿ ತನ್ನ ಸಾವಿನ ಸೇರನ್ನು ತೀರಿಸ್ಕೊಳ್ತಿದೆ ಅನ್ನೋದಕ್ಕೆ ನಿಜವಾಗ್ಲೂ ಸಾಕ್ಷಿಯಾಗಿದೆ ಅಂತಲೇ ಹೇಳ್ಬೋದು. ಸೌಜನ್ಯ ಒಂದು ಮುಗ್ಧ ಹುಡುಗಿ. ಈ ಹುಡುಗಿಯ ಕರಾಳತೆಯನ್ನು Sameer ಅನ್ನೋರು ತುಂಬಾ ಅರ್ಥಪೂರ್ಣವಾಗಿ ಎ ಐಯನ್ನು ಬಳಸಿ ಸಾಮಾನ್ಯ ಜನಗಳಿಗೂ ಕೂಡ ಅರ್ಥ ಮಾಡಿಸಿದ್ರ ಫಲ ಈ ವರ್ಷದ ಆರಂಭದಿಂದಲೇ ಸೌಜನ್ಯ ಅನ್ನುವಂಥ ಹೆಸರು ಸಂಚಲನವನ್ನು ಮೂಡಿಸ್ತಾ ಇದೆ. ಧರ್ಮದ ಪರವಾಗಿ ಅಂತ ಹೇಳಿ ಅಧರ್ಮದ ಕೆಲಸವನ್ನು ಮಾಡುತ್ತಿರೋರಿಗೆ ಚಳಿ ಬಿಡಿಸ್ತಾ ಇದೆ ಅಂತ ಹೇಳಿದ್ರು ತಪ್ಪಾಗಲ್ಲ. ಅಂದಹಾಗೆ Sameer ಮಾಡಿರುವಂತಹ ವಿಡಿಯೋದಲ್ಲಿ ಅವರು ಯಾರೊಬ್ಬರ ಹೆಸರನ್ನು ಕೂಡ ಬಳಸಿಲ್ಲ, ಕಟ್ಟ ಕಥೆಯನ್ನು ಕೂಡ ಕಟ್ಟಿಲ್ಲ. ಕಥೆಯನ್ನು ಕಟ್ಟಿಕೊಟ್ಟಿದ್ದು ತಪ್ಪಾಯ್ತಾ ಅನ್ನುವಂತಹ ಪ್ರಶ್ನೆಯನ್ನು ಈಗ ಮೂಡಿಸಿದ್ದು. ಪಾಪ ಸತ್ಯದ ಪರ ದನಿ ಎತ್ತೋದಕ್ಕೆ ಒಂದು ರೀತಿ ಬೆದರಿಕೆ ಕರೆಗಳನ್ನು ಕೂಡ ಎದುರಿಸಬೇಕಾದಂತಹ ಅನಿವಾರ್ಯತೆ ಈಗ ಅವರಿಗೆ ಎದುರಾಗಿರುವಂಥದ್ದು. ಹೇಳಿ ಕೇಳಿ ಮುಸಲ್ಮಾನ ಧರ್ಮದ ಬಗ್ಗೆ, ಅದರಲ್ಲೂ ಈ ಹಿಂದೂ ಧರ್ಮದ ಬಗ್ಗೆ ಅವನಿಗೇನು ಗೊತ್ತು ಅಂತ ಉದಾಸೀನ ಮಾಡ್ತಾ ಮಾತಾಡ್ತಾ ಇರೋರೇ ಈಗಂತೂ ಸಿಕ್ಕಾಪಟ್ಟೆ ಹೆಚ್ಚಾಗಿದ್ದಾರೆ. ಇನ್ನು ಮತ್ತೂ ಕೆಲವರು ಮುಂದೆ ಹೋಗಿ ಬೆಟ್ಟಿಂಗ್ ಆ್ಯಪನ್ನು ಪ್ರಚಾರದಲ್ಲಿ ದುಡ್ಡು ಮಾಡೋ ಇವನಿಗೆ ಧರ್ಮದ ಬಗ್ಗೆ ಏನು ಗೊತ್ತು, ಸೌಜನ್ಯ ವಿಚಾರದಲ್ಲಿ ಏನು ತಿಳಿದಿದ್ದಾನೆ ಅಂತಲೇ ತಮ್ಮಲ್ಲಿರುವಂತಹ ಸಮರ್ಥನೆಯನ್ನು ಧರ್ಮದ ವಿಚಾರದಲ್ಲಿ ಮಾಡ್ಕೊಳ್ತಿದ್ದಾರೆ. ನಿಜಕ್ಕೂ ಇದೆಲ್ಲ ವಿಪರ್ಯಾಸ ಅಂತಲೇ ಹೇಳ್ಬೋದು. ಯಾಕಂದರೆ ನ್ಯಾಯದ ಪರ ಧ್ವನಿ ಎತ್ತೋದಕ್ಕೆ ಯಾವ ಧರ್ಮ ಆದ್ರೇನು, ಯಾವ ಜಾತಿ ಆದ್ರೇನು, Sameer ಅನ್ನೋ ಮುಸ್ಲಿಂ ಯುವಕನ ಬಗ್ಗೆ ಮಾತನಾಡೋ ಆ ಧರ್ಮವಾದಿಗಳ ಕಣ್ಣಿಗೆ ಸುಬ್ರಹ್ಮಣ್ಯ ಖಂಡಿಗೆ, ಕೂಡ್ಲ ರ್ಯಾಂಪೇಜ್ ಅನ್ನುವಂತಹ ಯೂಟ್ಯೂಬ್ ಚಾನೆಲ್ಗಳು ಕಣ್ಣಿಗೆ ಕಾಣಿಸ್ಲಿಲ್ವಾ? ಅವರು ಹಿಂದೂಗಳೇ ಅಲ್ವಾ? ಹಾಗಾದರೆ ಅವ್ರ ಚಾನಲ್ನ ವಿಡಿಯೋಗಳನ್ನು ಯಾಕೆ ಡಿಲೀಟ್ ಮಾಡಿಸಿದ್ರು? ಅವರಿಗೂ ಯಾಕೆ ಇವರೆಲ್ಲ ಬೆದರಿಕೆಯ ಕರೆಗಳನ್ನು ಮಾಡಬೇಕು? ಇಲ್ಲಿ ಜಾತಿ, ಧರ್ಮ, ಅಂತಸ್ತು, ಅಧಿಕಾರ ಅನ್ನುವಂಥದ್ದನ್ನು ಪಕ್ಕಕ್ಕಿಟ್ಟು ಹೆಣ್ಣು ಮಗಳಿಗಾದ ಅನ್ಯಾಯದ ಬಗ್ಗೆ ಧ್ವನಿ ಎತ್ತಲೇಬೇಕಿದೆ. ಇಲ್ಲ ಅಂತ ಹೇಳಿದ್ರೆ ಇಂತಹ ಎಷ್ಟೋ ಘಟನೆಗಳಿಂದ ಆ ಧಾರ್ಮಿಕ ಕ್ಷೇತ್ರದ ಮೇಲಿರುವಂತಹ ಗೌರವವನ್ನು ಕೂಡ ಜನತೆ ಕಳೆದುಕೊಳ್ಳೋದ್ರಲ್ಲಿ ಯಾವುದೇ ರೀತಿಯ ಸಂಶಯವೇ ಇಲ್ಲ. ಅಷ್ಟೇ ಯಾಕೆ, ಅಲ್ಲಿನ ದೇವರ ಬಗ್ಗೆ ನಂಬಿಕೆ ಇದೆ, ಆದರೆ ಅಲ್ಲಿನ ವ್ಯವಸ್ಥೆ ಬಗ್ಗೆ ಗೌರವವೇ ಹೊರಟು ಹೋಗಿದೆ ಅನ್ನೋ ನಿರ್ಣಯಕ್ಕೆ ಈಗಾಗಲೇ ಸಾಕಷ್ಟು ಮಂದಿ ಬಂದು ಹೋಗಿದ್ದಾರೆ. ಕಾಂತಾರ ಸಿನಿಮಾದ ಕತೆಗೆ ಈ ಧರ್ಮದ ನಾಯಕನನ್ನ ಲಿಂಕ್ ಮಾಡ್ತಿದ್ದು ನಿಜಕ್ಕೂ ಇದೆಲ್ಲವನ್ನ ನೋಡಿದ್ರೆ ನ್ಯಾಯದ ಕಣ್ಣಿಗೆ ಅಲ್ಲಿನವರು ಎಷ್ಟರ ಮಟ್ಟಿಗೆ ಬಟ್ಟೆ ಕಟ್ಟಿದ್ದಾರೆ ಅನ್ನೋದು ಕೂಡ ಸ್ಪಷ್ಟವಾಗ್ತಾ ಇದೆ. Sameer ಬೆಂಬಲಕ್ಕೆ ಈಗಲಾದರೂ ಎಲ್ಲರೂ ನಿಲ್ಲಬೇಕು. ಇಲ್ಲವಾದಲ್ಲಿ ಸೌಜನ್ಯ ಅನ್ನುವಂಥ ಹೆಸರು ಮಾತ್ರ ಅಲ್ಲ, ಇಂತಹ ಎಷ್ಟೋ ಹೆಣ್ಣು ಮಕ್ಕಳಿಗಾದಂತಹ ಅನ್ಯಾಯ ಬೂದಿ ಮುಚ್ಚಿದಂತಹ ಕೆಂಡದಂತಾಗಿ ಅಪರಾಧಿಗಳ ಆರ್ಭಟಕ್ಕೆ ಎಲ್ಲೇ ಇಲ್ಲದಂತೆ ಆಗೋದು ಖಂಡಿತ. ಒಟ್ಟಿನಲ್ಲಿ ಸೌಜನ್ಯ ಶಕ್ತಿ ದೇವತೆಯಾಗಿ ಈಗ ಮತ್ತೊಮ್ಮೆ ಸುದ್ದಿ ಮಾಡ್ತಿದ್ದಾರೆ. ಸೌಜನ್ಯ ಪ್ರಕರಣದಿಂದಾಗಿ ಮುಚ್ಚಿ ಹೋಗಿದ್ದಂತಹ ಎಷ್ಟು ಕೇಸ್ಗಳು ಈಗ ಹೊರಬರಬೇಕಾದಂತಹ ಅನಿವಾರ್ಯತೆ ಇದೆ. ಧರ್ಮದ ಹೆಸರಲ್ಲಿ ಅಧರ್ಮದ ಕೆಲಸವನ್ನು ಮಾಡ್ತಿರುವಂತಹ ಧರ್ಮದ ಅಧಿಕಾರವನ್ನು ಹೊಂದಿರುವಂಥವ್ರಿಗೆ ಖಂಡಿತವಾಗ್ಲೂ ಶಿಕ್ಷೆ ಆಗಬೇಕಿದೆ. ಹಾಗೆ Sameer ರೀತಿ ಸಾಕಷ್ಟು ಯೂಟ್ಯೂಬ್ ಚಾನೆಲ್ಗಳು ಇವರ ಬೆಂಬಲಕ್ಕೆ ನಿಂತಿದ್ದು, ಆ ಒಂದು ವಿಡಿಯೋಸ್ಗಳನ್ನು ಕೂಡ ಅವರು ಡಿಲೀಟ್ ಮಾಡಿಸಿರೋದನ್ನು ನೋಡಿದ್ರೆ ತಪ್ಪು ಯಾರದ್ದು ಅನ್ನೋದನ್ನು ಜನರೇ ಪರಿಶೀಲನೆ ಮಾಡಬೇಕಾಗಿರುವಂಥ ಅನಿವಾರ್ಯತೆ ಇದೆ. ಈಗಲಾದರೂ ಎಚ್ಚೆತ್ತುಕೊಳ್ಳಿ. ದೇವರ ಪರವಾಗಿ ಅನಾಚಾರವನ್ನು ಮಾತಾಡೋದ್ರ ಬದಲು ಮಾಡೋದ್ರ ಬದಲು ಒಂದು ರೀತಿ ಧರ್ಮದ ಪರವಾಗಿ ನಿಂತು ನ್ಯಾಯಕ್ಕೆ ಯಾವಾಗಲೂ ಜಯ ಸಿಗುವಂತೆ ಮಾಡಲಿ ಅನ್ನೋದೇ ನಮ್ಮ ಚಾನೆಲ್ನ ಉದ್ದೇಶ ಆಗಿದೆ.